ಇವತ್ತು ಪೆಟ್ರೋಲ್ ಬೆಲೆ ಎಲ್ಲಿದೆ, ದಿನವಸ್ತುಗಳ ಬೆಲೆ ಎಲ್ಲಿದೆ, ಪ್ರತಿಯೊಂದನ್ನು ಕೂಡ ರಾಜ್ಯ ಗಮನಿಸಿದೆ. ಪ್ರತಿಯೊಂದು ಜನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ನಿಮ್ಮ ರಾಜಕೀಯ ದೊಂಬರಾಟಗಳು ಬೀದಿಗಿಳಿದು ಮಾತ್ರ ಭಾಷಣ ಬಿಗಿದ್ರೆ ಯಾವ ಪ್ರಯೋಜನವೂ ಇಲ್ಲ. ಮತದಾರ ತನ್ನ ಮತದಾನ ಹಕ್ಕನ್ನ ಹೊಂದಿರತಕ್ಕಂಥ ಮತದಾರ ಬಹಳ ಪ್ರಬುದ್ಧವಾಗಿರ್ತಕ್ಕಂಥ ಒಂದು ಮತದಾನವನ್ನ ಮಾಡ್ತಾನೆ ಅಂತಕ್ಕಂಥದ್ದು ಕೂಡ ಈ ನಾಡಿನ ಜನತೆಗೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಗೋಚರವಾಗಿರ್ತಕ್ಕಂಥ ಅಂಶ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಭಾವಿಸ್ಬೇಕು. ಅದನ್ನು ಬಿಟ್ಬಿಟ್ಟು ತಮ್ಮ ಬೇಳೆಗಳನ್ನು ಬಯಸ್ಕೊಳ್ಳೋಕ್ಕೆ, ತಮ್ಮ ಆಸ್ತಿಗಳನ್ನು ಮಾಡ್ಕೊಳ್ಳೋಕ್ಕೆ ರಾಜಕೀಯ ಅನ್ನೋದೊಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ರಾಜಕೀಯ ಜನಸೇವೆಗಾಗಿ ಬರ್ತಾ ಇಲ್ಲ, ರಾಜಕೀಯ ಬಿಸ್ನೆಸ್. ಅವ್ರು ತೋರ್ಸಕ್ಕಂಥ ಗರಿ ಗರಿ ಬಟ್ಟೆ, ಅವ್ರು ತೋರ್ಸಕ್ಕಂಥ ಪವರ್ ಆಫ್ ಅಥಾರಿಟಿ, ಇದೆಲ್ಲ ಇವತ್ತು ಜನ ನೋಡಿ ರೋಷ ಹೋಗಿದ್ದಾರೆ. ಅದಕ್ಕೆ ಒಂದು ಸ್ವತಂತ್ರ ಅಭಿಪ್ರಾಯದಿಂದ ಕರ್ನಾಟಕದ ಜನತೆಗೆ ಇವತ್ತು ಏನಾಗಬೇಕಾಗಿದೆ ಅಂತಂದ್ರೆ, ಒಂದು ಕರ್ನಾಟಕದ ಜನತೆಗೆ ಮನಸೋಲುವಂತಹ ಒಂದು ರಾಜಕಾರಣ ಬೇಕಾಗಿದೆ. ಕರ್ನಾಟಕದ ಜನತೆಗೆ ತಮ್ಮನ್ನ ಕಷ್ಟದಿಂದ ಹೊರ ತರುವಂತಹ ಒಂದು ಪ್ರತಿಕೂಲ ವಾತಾವರಣ ಸೃಷ್ಟಿಯಾಗಬೇಕಾಗಿದೆ. ಜನ ತಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಒಂದು ಪ್ರತಿಕೂಲ ರಾಜಕಾರಣದ ವಾತಾವರಣವನ್ನು ಸೃಷ್ಟಿ ಮಾಡಬೇಕಾಗಿದೆ. ಹಾಗಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಈ ರಾಜ್ಯದಲ್ಲಿ ಲೋಕಾರ್ಪಣೆ ಮಾಡಿದ್ದೀವಿ. ಇದರ ರಾಜ್ಯಾಧ್ಯಕ್ಷನಾಗಿ ನಾನು ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನಾಶೀರ್ವಾದ ಯಾತ್ರೆಯ ಮೂಲಕ, ಸ್ವಾಭಿಮಾನ ಯಾತ್ರೆಯ ಮೂಲಕ, ಜನಾಭಿಮಾನ ಯಾತ್ರೆಯ ಮೂಲಕ ನಾನು ಜನರ ಒಂದು ಅನುಷ್ಠಾನವನ್ನು ಗೊಳಿಸುವುದರ ಮೂಲಕ, ಸದಾಭಿಮಾನದ ಮೇರುಪಥ ಅಧಿಪತ್ಯದ ಮೂಲಕ ನಾನು ಜನ ವಿಶ್ವಾಸವನ್ನು ಗಳಿಸುವಲ್ಲಿ ಜನಾಶೀರ್ವಾದ ಯಾತ್ರೆಯನ್ನು ಕೈಗೊಳ್ಳಲಿದ್ದೇನೆ. ಹಾಗಾಗಿ ಇನ್ನು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಈ ರಾಜಕೀಯದಲ್ಲಿ ಚದುರಂಗದಾಟ ಇನ್ಮೇಲೆ ಪ್ರಾರಂಭ ಆಗಿದೆ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಇನ್ನಿತರ ಯಾವುದೇ ಪಕ್ಷಗಳಿದ್ರೂ ಕೂಡ ಜನರಿಗೆ ಪ್ರಕ್ಷುಬ್ಧ ರಾಜಕಾರಣ ಕೊಡುವಲ್ಲಿ ವಿಫಲವಾಗಿವೆ. ನಿಮ್ಗಳ ಆಟ ಇನ್ನೇನಿದ್ರು ಸಂಸತ್, ಸಾರಿ, ಬೆಂಗಳೂರಿಗೆ ಸೀಮಿತ ಅಂತಕ್ಕಂಥದ್ದನ್ನ ನಾನು ಹೇಳುತ್ತಾ, ಇನ್ನು ಮುಂದೆ ಉತ್ತರ ಕರ್ನಾಟಕ ಜನರಿಗೆ ಯಾವುದೇ ಕಾರಣಕ್ಕೂ ಟೋಪಿ ಹಾಕಾಗಲ್ಲ. ನಾವು ಜನಲೋಕ ಅದಾಲತನ್ನು ಸೃಷ್ಟಿಸಿ ಕಲ್ಯಾಣ ಕರ್ನಾಟಕ ಭಾಗ ಮತ್ತು ಉತ್ತರ ಕರ್ನಾಟಕ ಭಾಗದ, ಕಿತ್ತೂರು ಕರ್ನಾಟಕ ಭಾಗದ ಜಿಲ್ಲೆಗಳು ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳನ್ನು ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ರೂಪುರೇಷೆಯನ್ನು ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ. ಆ ನೀಲನಕ್ಷೆಯನ್ನು ಆಧರಿಸಿ ನಾವು ಒಂದು ಹೊಸ ಅಭ್ಯುದಯವನ್ನ, ಹೊಸ ಒಂದು ತಂತ್ರಗಾರಿಕೆಯ ಮೂಲಕ, ಹೊಸ ವಿಧಿವಿಧಾನಗಳ ಮೂಲಕ ನಾವು ಒಂದು ಹೊಸ ರಾಜಕೀಯ ಇತಿಹಾಸವನ್ನು ಬರೆಯಲು ಮುಂದಾಗಿದ್ದೇವೆ. ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ನನ್ನ ಕರುನಾಡ ಮಹಾಜನತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ರಾಜ್ಯದ ರಾಜಕೀಯ ದೊಂಬರಾಟಗಳಿಗೆ ತಿಲಾಂಜಲಿಯನ್ನಿಟ್ಟು ನಾವೆಲ್ಲ ಒಂದು ಉತ್ತಮ ಮೇರುಪಥ್ಯದ ಅಧಿಪತ್ಯದ.